ಗಣರಾಜ್ಯೋತ್ಸವ ಅಂಗವಾಗಿ ಅಮಿಟಿ ಯುನೈಟೆಡ್ ಎಫ್ಸಿ ವತಿಯಿಂದ ಜನವರಿ 26ರಿಂದ 28ರವರೆಗೆ ಸುಂಟಿಕೊಪ್ಪದ ಗದ್ದೆಹಳ್ಳದಲ್ಲಿ 5+2 ಆಟಗಾರರ ರಾಜ್ಯಮಟ್ಟದ ಹೊನಲು ಬೆಳಕಿನ ಫುಟ್ಬಾಲ್ ಪಂದ್ಯಾವಳಿ ನಡೆಯಲಿದೆ ಎಂದು ಸಂಘದ ಸದಸ್ಯ ಎಸ್ಎ ಸತ್ತಾರ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಂಟಿಕೊಪ್ಪದ ಗದ್ದೆಹಳ್ಳದ ಸೈಟ್ ಮೈದಾನದಲ್ಲಿ ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಪಂದ್ಯಾವಳಿ ನಡೆಯಲಿದ್ದು, ಆಸಕ್ತ ತಂಡಗಳು ಮೈದಾನ ಶುಲ್ಕ ನೀಡಿ ತಂಡಗಳ ಹೆಸರು ನೋಂದಾಯಿಸಿಕೊಳ್ಳುವಂತೆ ತಿಳಿಸಿದರು. ಪಂದ್ಯಾವಳಿಯ ಸಲುವಾಗಿ ಜನವರಿ 26ರಂದು ಸುಂಟಿಕೊಪ್ಪದ ನುಜುಮಾ ನುರಿಯಾ ಮದ್ರಾಸ್ ಹಾಲ್ನಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಸೌಹಾರ್ದತೆಯ ಸಂದೇಶವನ್ನು ಸಾರ್ವಜನಿಕರಿಗೆ ಮುಟ್ಟಿಸಬೇಕು ಅಂತೇಳಿ ನಮ್ಮೆಲ್ಲರ ಗುರಿ. ಹೀಗಿರುವಾಗ ಕಾಲ್ಚೆಂಡು ಪಂದ್ಯಾಟದಲ್ಲಿ ಬರತಕ್ಕಂತಹ ಲಾಭ ನಷ್ಟಗಳನ್ನು ಅಳೆದು ತೂಗಿ ಬಂದಿರತಕ್ಕಂತಹ ಲಾಭಾಂಶವನ್ನು ನಿಮಗೆ ಗೊತ್ತಿರ್ಬೋದು. ಕಳೆದ ವರ್ಷ ನಡೆದಿರತಕ್ಕಂತಹ ಒಂದು ಲಾಭಾಂಶವನ್ನು ಸರ್ಕಾರಿ ಶಾಲೆಯ ವಾರ್ಷಿಕೋತ್ಸವಕ್ಕೆ ನಾವು ಅದನ್ನು ಉಪಯೋಗಿಸಿದ್ವಿ. ಹಾಗೆಯೇ ಮುಂಬರುವ ಕಳೆದ ವರ್ಷದ 2022ರಲ್ಲಿ ನಡೆದಿರತಕ್ಕಂತಹ ಒಂದು ಪಂದ್ಯಾಟದಲ್ಲಿ ರನ್ನರ್ ಅಪ್ ಆಗಿರತಕ್ಕಂತಹ ಮೋನು ನೇತೃತ್ವದ ಅಮಿಟಿ ತಂಡ ತಮ್ಮಲ್ಲಿ ಬಂದಿರತಕ್ಕಂತಹ ಒಂದು 50,000 ಹಣವನ್ನು ನಮ್ಮ ಶಿವಕುಮಾರ್, ಸುಂಟಿಕೊಪ್ಪದ ಶಿವಕುಮಾರ್ ಅವರಿಗೆ ನೀಡಿರುವುದು ಭಾರಿ ಒಂದು, ನಾವು ವೈಯಕ್ತಿಕವಾಗಿ ಕೂಡ ನಾನು ಈ ಒಂದು ಅಮಿಟಿ ಸಂಘಕ್ಕೆ ಒಂದು ಶ್ಲಾಘನೀಯ ವ್ಯಕ್ತಪಡಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ಅತಿ ಹೆಚ್ಚು ಕ್ರೀಡಾಪಟುಗಳನ್ನು ಹೊಂದಿಕೊಂಡಿರತಕ್ಕಂತಹ ನಮ್ಮ ತವರಿನ ಗೆದ್ದೆಹಳ್ಳ ಅಮಿಟಿ FC. ಹಾಗೆಯೇ ಪಂದ್ಯಾಟದಲ್ಲಿ ಹಣವನ್ನು ಅಭಿವೃದ್ಧಿ, ನಾವು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಮುಂಬರತಕ್ಕಂತಹ ಒಂದು ಸಂಘಟನೆಯಾಗಿದೆ ಅಮಿಟಿ FC. ಹಾಗೆಯೇ ಇಲ್ಲಿ ನೆರೆದಿರತಕ್ಕಂತಹ ಎಲ್ಲರನ್ನೂ ಕೂಡ ನಾವು ಸ್ವಾಗತಿಸುತ್ತಾ, ಅದೇ ದಿನ ಭಾನುವಾರದಂದು ಅಂದರೆ 26, 27, 28 ತಾರೀಕು ನಮ್ಮ ನಿರಂತರವಾದ ಡೇ ನೈಟ್ ಮ್ಯಾಚ್ ಇದ್ದು, ಭಾನುವಾರ ದಿನದಂದು ರಕ್ತದಾನ ಶಿಬಿರ ಹಾಗೂ ಫೈನಲ್ ಪಂದ್ಯಾಟವನ್ನು ನಾವು ಫೈನಲ್ ಪಂದ್ಯಾಟ ನೈಟ್ ಏರ್ಪಡಿಸಲಾಗಿದೆ. ಈ ಒಂದು ಫೈನಲ್ ಪಂದ್ಯಾಟಕ್ಕೆ ಹೊರ ರಾಜ್ಯಗಳಿಂದ ಹಲವಾರು ಗಣ್ಯ ವ್ಯಕ್ತಿಗಳು ಹಾಗೆ ಕ್ರೀಡಾಪಟುಗಳು ಕೂಡ ಈ ಒಂದು ಫೈನಲ್ ಪಂದ್ಯಾಟಕ್ಕೆ ಆಗಮಿಸಲಿದ್ದಾರೆ. ಓಕೆ, ಇಲ್ಲಿ ಬಂದಿರತಕ್ಕಂತಹ ಎಲ್ಲ ನನ್ನ ಸರ್ವ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳಿಗೂ ಸದಸ್ಯರುಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ.
ಕ್ರೀಡಾಕೂಟದ ಉಸ್ತುವಾರಿ ಎಂಎಂ ನೌಫಲ್ ಮಾತನಾಡಿ, ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸುವ ಸಲುವಾಗಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದ್ದು, 40 ತಂಡಗಳನ್ನು ನಿರೀಕ್ಷಿಸಲಾಗಿದೆ ಎಂದರು. ಹೆಚ್ಚಿನ ಮಾಹಿತಿಗಾಗಿ 6366680931 ಮತ್ತು 6362245190 ಸಂಪರ್ಕಿಸುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ 30 ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಗುವುದೆಂದು ತಿಳಿಸಿದರು.
ನಾವು ಒಂದು ವರ್ಷ ಪೂರ್ತಿ ಅಭ್ಯಾಸ ಪ್ರಾಕ್ಟೀಸ್ ಮಾಡಿಕೊಂಡು ಇರೋಕ್ಕಾಗಲ್ಲ. ಅದರಿಂದಾಗಿ ಇವಾಗ ಇಂಥ ಬ್ಲಾಕ್ ಟೂರ್ನಿಮೆಂಟ್ಗಳು ಸುಮಾರು ಒಂದು ಒಂದು ಏರಿಯಾದಲ್ಲಿ ಒಂದು ಹೇಳೋದು, ಒಂದು ಊರಲ್ಲಿ ಒಂದು ಎರಡೆರಡು ಟೂರ್ನಿಮೆಂಟ್ ನಡೀತಾ ಇದೆ. ಆದರೆ ನಾವು ಆ ರೀತಿ ನಡೆಸ್ತಾ ಇಲ್ಲ. ನಾವು ವರ್ಷಕ್ಕೆ ಒಂದೇ ಟೂರ್ನಿಮೆಂಟ್, ಅದು ನಾವು ಗಣರಾಜ್ಯೋತ್ಸವದ ಪ್ರಯುಕ್ತ ಮಾಡುವಂಥ ಪಂದ್ಯಾಟ.
ಸುದ್ದಿಗೋಷ್ಠಿಯಲ್ಲಿ ಕೂರ್ಗ್ ಬ್ಲಡ್ ಫೌಂಡೇಶನ್ ಸದಸ್ಯ ಎಂಇ ಅಬ್ಬಾಸ್, ಅಮಿಟಿ ಯುನೈಟೆಡ್ ಎಫ್ಸಿ ಸದಸ್ಯರಾದ ಎಂಎಂ ಶರೀಫ್, ಕೆ ಸಾಹಿರ್ ಉಪಸ್ಥಿತರಿದ್ದರು. ಇದೇ ಸಂದರ್ಭ ಚಿತ್ತಾರ ವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕಿ ಸವಿತಾ ರೈ ಪಂದ್ಯಾವಳಿಯ ಲೋಗೋವನ್ನು ಬಿಡುಗಡೆಗೊಳಿಸಿದರು.